JAI DESIGNER ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತು ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ 30'x40' east facing ಅಂದರೆ ಪೂರ್ವಕ್ಕೆ ಮುಖ ಮಾಡುವಂಥ ಇದು ಪ್ಲ್ಯಾನ್ ನೋಡೋಣ ಸ್ನೇಹಿತರೆ. ಇದು ಅಗಲಕ್ಕೆ 30, ಉದ್ದಕ್ಕೆ 40 ಸಿಗುತ್ತೆ. ಇದರಲ್ಲಿ ನಿಮಗೆ 2 BHK ಮನೆ ಸಿಗುತ್ತೆ, ಒಂದು ಸಪ್ರೇಟಾಗಿ ಸ್ಟೋರ್ ರೂಮ್ ಸಿಗುತ್ತೆ, ಒಂದು ಸಪ್ರೇಟಾಗಿ ಪೂಜಾ ರೂಮ್ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಲಿವಿಂಗಲ್ಲಿ ಡೈನಿಂಗ್ ಕೂಡ ಸಿಗುತ್ತೆ, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು ಈಸ್ಟ್ ಫೇಸಿಂಗ್ ಪ್ಲಾಟ್. ಇದು ಟೋಟಲ್ ಆಗಿ 2 BHK ಮನೆ ಪ್ಲ್ಯಾನ್ ಸಿಗುತ್ತೆ. ವಿತ್ ನಿಮ್ಗೆ ಚಲೋ ಒಂದು ಸುಪೀರಿಯರ್ ಅಂತ ನಿಮ್ಗೊಂದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಪ್ಲೀಸ್ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೂ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಾನು ನಿಮಗಾಗಿ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ಅದು ಟೋಟಲಾಗಿ ವಾಸ್ತು ಪ್ರಕಾರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡ್ಕೊಳ್ಳಿ ಬಂದು ಒಳ್ಳೆಯ ಒಂದು ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊತೀರಾ. ಇದು ಕಾರ್ ಪಾರ್ಕಿಂಗ್ ಬಂದುಬಿಟ್ಟು 13.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 12 ಫೀಟ್ ಸಿಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಇದರಲ್ಲಿ ಒಂದು ಪಾರ್ಕಿಂಗ್ ಗೇಟ್ ಕೂಡ ಸಿಗುತ್ತೆ, ಒಂದು ನಾರ್ಮಲ್ ಗೇಟ್ ಕೂಡ ಸಿಗುತ್ತೆ. ಯಾಕಂದರೆ ನಾರ್ಮಲ್ ಗೇಟ್ ಕಂಟಿನ್ಯೂ ಯೂಸ್ ಆಗುತ್ತೆ, ಪಾರ್ಕಿಂಗ್ ಗೇಟ್ ನೀವು ಯಾವಾಗಲೂ 2 ವೀಲರ್ ಯಾ 4 ವೀಲರ್ ತೆಗಿಬೇಕಾದ್ರೆ ಅಷ್ಟೇ ಯೂಸ್ ಆಗುತ್ತೆ ನಿಮಗೆ. ಹಾಗಾಗಿ ಇದರಲ್ಲಿ ಈ ಪ್ಲ್ಯಾನಲ್ಲಿ ನಿಮಗೆ ಡಬಲ್ ಗೇಟ್ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂಗಲ್ಲಿ ನಿಮಗೆ ಸ್ಮಾಲ್ ಗೇಟ್ ಇದೆ, ಅದು ಬಾಜುನೇ ನಿಮಗೆ ಮ್ಯಾಗ ಹೊಡೆಗೆ ಹೋಗೋಕ್ಕೆ, ಸ್ಟೆರೇಸ್ಗೆ ಹೋಗೋಕ್ಕೆ ನಿಮ್ಗೆ ಸ್ಟೇರ್ಕೇಸ್ ಕೂಡ ಇಲ್ಲೇ ಸಿಗುತ್ತೆ. ಯಾಕಂದ್ರೆ ಸ್ನೇಹಿತರೆ ನೋಡಿ, ಸ್ಟೇರ್ಕೇಸ್ ಇಲ್ಲಿ ಕೊಟ್ಟಿದ್ದೀವಿ. ನಿಮ್ಮ ಕಾರ್ ಪಾರ್ಕಿಂಗು ಒಳ್ಳೆಯದಾಗಿ ಸಿಗುತ್ತೆ. ಹಾಗೆ ನಿಮಗೆ ಸ್ಟೇರ್ಕೇಸ್ ಕೂಡ 6 ಫೂಟಲ್ಲಿ ಸಿಗುತ್ತೆ, 3x3. ನೋಡಿ ಸ್ನೇಹಿತರೆ, ಒಳ್ಳೆಯದಂತ ನಿಮಗೆ ಕಾರ್ ಪಾರ್ಕಿಂಗ್ ಕೂಡ ಸಿಗ್ತಾ ಇದೆ, ಒಂದು ಒಳ್ಳೆಯದಂತ ನಿಮಗೆ ಸ್ಟೇರ್ಕೇಸ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂದ ಒಳಗೆ ಬಂದರೆ ನೀವು ಬಂದು ಎಂಟ್ರೆನ್ಸ್ ಇದೆ ಸ್ನೇಹಿತರೆ. ಇದು ಎಂಟ್ರೆನ್ಸ್ ಮಾಡಿದ ಕೂಡ ನೀವು ಬಂದುಬಿಟ್ಟು ಇಲ್ಲೇ ಲಿವಿಂಗ್ ವಿತ್ ಡೈನಿಂಗಲ್ಲಿ ನಿಂತ್ಕೊತೀರಾ. ಯಾಕಂದರೆ ಇದನ್ನು ನೋಡಿ ಸ್ನೇಹಿತರೆ, ಇದು ಹಾಲ್ ತುಂಬಾ ದೊಡ್ಡದಿರೋದ ಕಾರಣ ಇದರಲ್ಲಿ ನಿಮಗೆ ಲಿವಿಂಗ್ ವಿತ್ ಡೈನಿಂಗ್ ಕೂಡ ನಾವಿಲ್ಲಿ ಕೊಟ್ಟಿದ್ದೀವಿ. ಸಪೋಸ್ ಆಗಿಲ್ಲ ನೀವು ಲಿವಿಂಗ್ ಅಷ್ಟೇ ಬೇಕಾದರೂ ನೀವು ಲಿವಿಂಗ್ ಅಷ್ಟೇ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ನೋಡಿ ಸರ್, ಲಿವಿಂಗ್ ವಿತ್ ಡೈನಿಂಗ್ ಅದು 17.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ 10.5 ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆಯದಂಥ ಒಂದು ಲಿವಿಂಗ್ ವಿತ್ ಡೈನಿಂಗ್ ಕಡೆ ಸಿಗ್ತಾ ಇದೆ. ಸಪೋಸ್ ಆಗಿ ನಿಮಗೆ ಡೈನಿಂಗ್ ಬೇಡ ಅಂದರೆ ನೀವು ಲಿವಿಂಗ್ ಕೂಡ ಪೂರಾ ಯೂಸ್ ಮಾಡ್ಕೋಬೋದು. 17.5 ಫೀಟ್ ನಿಮಗೆ ಅಗಲಕ್ಕೆ ಸಿಗುತ್ತೆ, ಹಾಗೆ 10.5 ಫೀಟ್ ಕೂಡ ಉದ್ದಕ್ಕೆ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಲಿವಿಂಗಿಂದ ಸ್ವಲ್ಪ ಡೈನಿಂಗ್ ಕಡೆ ಬಂದರೆ ನಿಮ್ಗೆ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಎಂಟ್ರಿ ಮಾಡಿಬಿಟ್ರೆ ನೀವು ಬಂದು ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊತೀರಾ. ನೋಡಿ ಸ್ನೇಹಿತರೆ, ಇದು ಮನೆಯ ಮಾಸ್ಟರ್ ಬೆಡ್ರೂಮ್. ಈ ಬೆಡ್ರೂಮಲ್ಲಿ ನೀವು ಬಂದು ನಿಂತ್ಕೊತೀರಾ. 10 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಹಾಗೆ ಉದ್ದಕ್ಕೆ ಕೂಡ ನಿಮ್ಗೆ 11.5 ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆ ಅಂತ ನಿಮ್ಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ, ಟೋಟಲ್ ಆಗಿ ವಾಸ್ತು ಪ್ರಕಾರ ಸ್ನೇಹಿತರೆ.
10 ಫೀಟ್ ಅಗಲಕ್ಕೆ ಸಿಗುತ್ತೆ, ಸಫಿಸೆಂಟ್ ಆಗಿರುತ್ತೆ. ಹಾಗೆ ಉದ್ದಕ್ಕೆ ನೋಡಿ 11.5 ಫೀಟ್ ಸಿಗ್ತಾ ಇದೆ. ಎಂಥ ಒಳ್ಳೆಯಿಂದ ನಿಮ್ಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗ್ತಾ ಇದೆ. ಇದರಲ್ಲಿ ನೀವು ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ಹಾಗೆ ನೀವು ವಾರ್ಡ್ರೋಬ್ ಮಾಡ್ಬೋದು, ಕಬೋರ್ಡ್ಸ್ ಮಾಡ್ಬೋದು. ಪ್ರತಿಯೊಂದು ನಿಮ್ಮದೇನು ಫರ್ನಿಚರ್ ರಿಕ್ವೈರ್ಮೆಂಟ್ ಇದೆ ಇಲ್ಲ ಸ್ನೇಹಿತರೆ, ಅದು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು. ಹಾಗೆ ನೋಡಿ, ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲೇ ನಿಮಗೆ ರೂಮಲ್ಲಿ ಸಿಗುತ್ತೆ ಸ್ನೇಹಿತರೆ. ಅಟ್ಯಾಚ್ ಟಾಯ್ಲೆಟ್ ಬಂದ್ಬಿಟ್ಟು 6.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯಂಥ ಮಾಸ್ಟರ್ ಬೆಡ್ರೂಮ್ ಜೋಡಿ ನಿಮಗೆ ಒಳ್ಳೆಯಂಥ ಸಫಿಸೆಂಟ್ ಅಂತ ನೀವು ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮಿಂದ ಹೊರಗೆ ಬಂದರೆ ನೀವು ಮಾಸ್ಟರ್ ಬೆಡ್ರೂಮ್ ಬರ್ತೀರಿ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ನೀವು ಡೈನಿಂಗಲ್ಲಿ ಬರ್ತೀರಾ. ಡೈನಿಂಗಲ್ಲಿ ಸ್ವಲ್ಪ ಮುಂದ್ಗಡೆ ಬಂದರೆ ನಿಮಗೊಂದು ರೈಟಲ್ಲಿ ಒಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ಪ್ಯಾಸೇಜ್ ನೀವು ಎಂಟ್ರಿ ಮಾಡ್ಕೊಂಡು ನಿಮ್ಗೆ ಮುಂದ್ಗಡೆನೇ ಒಂದು ಸಿಂಕ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ನೋಡಿ ಸ್ನೇಹಿತರೆ. ಇಲ್ಲಿ ಸಿಂಕ್ ಸಿಗುತ್ತೆ. ಇದರದ್ದು 2.5 ಫೀಟ್ ಅಗಲಕ್ಕಿದೆ. ಇದು ಸಿಂಕ್ ನೀವು ಆರಾಮಾಗಿ ಇಲ್ಲಿ ಯೂಸ್ ಮಾಡ್ಬೋದು ಸ್ನೇಹಿತರೆ. 2.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ. ಹಾಗೆ ನೋಡಿ, ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲೇ ಬಾಜುವಲ್ಲಿ ನಿಮಗೆ ಒಂದು ಡೋರ್ ಕಾಣುತ್ತೆ. ಅದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ. 6.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗ್ತಾ ಇದೆ. ಏನು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಏನು ಸೈಜ್ ಸಿಗ್ತಾ ಇದೆ, ಅದೇ ನಿಮಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಅಲ್ಲಿ ಅಷ್ಟೇ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಹೊರಗೆ ಬಂದು ಪ್ಯಾಸೇಜ್ ಬರ್ತೀರಾ ಸ್ನೇಹಿತರೆ. ಪ್ಯಾಸೇಜಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಫಿರ್ ಡೈನಿಂಗ್ ಕಡೆ ಬರ್ತೀರಾ. ಡೈನಿಂಗಿಂದ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ. ಅದೇ ಎಂಟ್ರಿ ಮಾಡಿದ್ಕೊಳ್ಳಿ ನೀವು ಬಂದ್ಬಿಟ್ಟು ನಿಂತ್ಕೊಂತೀರಾ ಒಂದು ಪೂಜಾ ರೂಮಲ್ಲಿ. ಪೂಜಾ ರೂಮ್ ಎದುರುಗಡೆ ಬಂದು ನಿಂತ್ಕೊತೀರ ಸ್ನೇಹಿತರೆ. ಪೂಜಾ ರೂಮ್ ನೀವು ಎಂಟ್ರಿ ಮಾಡೋಕ್ಕೆ ಇದು ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಗ್ಲಾಸ್ ಡೋರ್ ಕೊಡ್ತಾ ಇದ್ದೀವಿ. ನೀವು ಗ್ಲಾಸ್ ಡೋರು ಕೊಡ್ಬೋದು. ಈಗಿನ ಜನ್ರೇಷನಲ್ಲಿ ಗ್ಲಾಸ್ ಡೋರ್ ತುಂಬಾ ಯೂಸ್ ಮಾಡ್ತಾರೆ. ಕೆಲವು ಮಂದಿ ಟೀಕ್ ಯೂಸ್ ಮಾಡ್ತಾರೆ. ಪ್ರತಿಯೊಂದು ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ ನೀವು ಯೂಸ್ ಮಾಡಿ ಸ್ನೇಹಿತರೆ. ಇದು ಗ್ಲಾಸ್ ಡೋರ್ ತೊಗೊಂಡು ಓಪನ್ ಆಗಿ ನೀವು ಒಳಗಡೆ ಬಂದರೆ ನೀವು ಒಂದು ಒಳ್ಳೆಯದಂಥ ಪೂಜಾ ರೂಮಲ್ಲಿ ಕೂಡ ನಿಮಗೆ ಬಂದು ನಿಂತ್ಕೊಂತೀರ. ನೋಡಿ ಸ್ನೇಹಿತರೆ, ಈ ಪ್ಲ್ಯಾನಲ್ಲಿ ನಿಮಗೆ ಪೂಜಾ ರೂಮ್ ಕೂಡ ಸಪ್ರೇಟಾಗಿ ಸಿಗುತ್ತೆ. 3.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 4 ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯಂಥ ಸಫಿಸೆಂಟ್ ಅಂತ ನಿಮಗೊಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಪೂಜಾ ರೂಮ್ದ ಹೊರಗೆ ಬಂದರೆ ನೀವು ಬಂದು ಪ್ಯಾಸೇಜ್ ನಿಂತರೆ, ಪ್ಯಾಸೇಜಿಂದ ನೀವು ಲೆಫ್ಟಿಗೆ ತೊಗೊಂಡ್ರೆ ಬಂದು ನಿಂದಿರೋದು ಒಂದು ಒಳ್ಳೆಯದಂಥ ಕಿಚನಲ್ಲಿ. ನೋಡಿ ಸ್ನೇಹಿತರೆ, ಇದು ಮನೆಯ ಕಿಚನ್. ಇದು ಸೈಜ್ ಬಂದ್ಬಿಟ್ಟು 10 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 10 ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯಂಥ ಸಫಿಸೆಂಟ್ ಅಂತ ನಿಮಗೊಂದು ಕಿಚನ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅದು ಟೋಟಲಾಗಿ ವಾಸ್ತು ಪ್ರಕಾರ. ನೋಡಿ ಸ್ನೇಹಿತರೆ, ಕಿಚನ್ ಮುಂದ್ಗಡೆನೇ ಒಂದು ಯುಟಿಲಿಟಿಗೆ ಒಂದು ನಿಮಗೆ ಇನ್ನೊಂದು ಡೋರ್ ಕಾಣುತ್ತೆ. ಅದು ಹೋಗೋದು ಯುಟಿಲಿಟಿಗೆ. ಮತ್ತು ಯುಟಿಲಿಟಿ ಡೋರ್ ನೋಡಿ, ಇದೇ ಇಲ್ಲಿ ಒಂದು ನಿಮಗೇನು ಡೋರ್ ಕೊಟ್ಟಿದ್ದೀವಿ, ಅದು ಹಿಂದ್ಗಡೆ ನಿಮಗೆ ಒಂದು ಒಳ್ಳೆಯಂಥ ಒಂದು ಸ್ಟೋರ್ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಹಿಂದ್ಗಡೆನೇ ಒಂದು ಸ್ಟೋರ್ ರೂಮ್ ಕೂಡ ಸಿಗುತ್ತೆ ನಿಮಗೆ. ಇದ್ರ ಸೈಜ್ ಬಂದ್ಬಿಟ್ಟು 3 ಫೀಟ್ ಅಗಲ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ 4 ಫೀಟ್ ಸಿಗ್ತಾ ಇದೆ. ನೋಡಿ, ಒಳ್ಳೆಯಂಥ ಒಂದು ಸ್ಟೋರ್ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಕಿಚನಲ್ಲಿ ಏನಿದೆ, ಇದು ಡೋರ್ ಏನಿದೆ, ನೀವು ಓಪನ್ ಮಾಡಿ ಹೊರಗಡೆ ಬಂದರೆ ನೀವು ಬಂದುಬಿಟ್ಟು ನಿಂತ್ಕೋತೆ ಒಂದು ಒಳ್ಳೆಯಂಥ ಒಂದು ಯುಟಿಲಿಟಿಯಲ್ಲಿ. ಇದು ಮನೆಯ ಒಂದು ಯುಟಿಲಿಟಿ ಕಿಚನ್ ಹಿಂದ್ಗಡೆನೇ ನಿಮಗೆ ಸಿಗುತ್ತೆ ಸ್ನೇಹಿತರೆ. 12 ಫೀಟ್ 9 ಇಂಚ್ ನಿಮ್ಗೆ ಅಗಲ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ 4 ಫೀಟ್ ಸಿಗ್ತಾ ಇದೆ. ನೋಡಿ, ಎಂಥ ಒಳ್ಳೆಯಂಥ ಒಂದು ನಿಮಗೆ ಯುಟಿಲಿಟಿ ಕೂಡ ಸಿಗ್ತಾ ಇದೆ. ಪ್ರತಿಯೊಂದು ನಾವು ಯುಟಿಲಿಟಿ ಮಾಡೋದು 3 ಫೀಟು, 2.5 ಫೀಟು, ಹೈಯೆಸ್ಟ್ ಅಂದರೆ 3.5 ಫೀಟು. ಅದರಲ್ಲಿ ನಮಗೆ ಈ ಪ್ಲ್ಯಾನಲ್ಲಿ ನಿಮಗೆ 4 ಫೀಟ್ ಸಿಗ್ತಾ ಇದೆ ಯುಟಿಲಿಟಿ ಅಗಲಕ್ಕೆ. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆ ಅಂತ ನಿಮಗೂ ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಯುಟಿಲಿಟಿ ನೀವು ಹೊರಗೆ ಬಂದರೆ ಕಿಚನ್ ಬರ್ತದೆ ಸ್ನೇಹಿತರೆ. ಕಿಚನಿಂದ ಹೊರಗಡೆ ಬಂದರೆ ಪ್ಯಾಸೇಜ್ ಬರ್ತಾರೆ, ಪ್ಯಾಸೇಜ್ ಮುಂದ್ಗಡೆ ಸಿಗುತ್ತೆ ಎಂಬುದು ಒಂದು ಒಳ್ಳೆಯ ಅಂತ ಒಂದು ಕಾಮನ್ ಬೆಡ್ರೂಮ್ ಡೋರ್. ನೀವು ಕಾಮನ್ ಬೆಡ್ರೂಮ್ ಡೋರ್ ನೀವು ಒಳಗೆ ಎಂಟ್ರಿ ಮಾಡಿದ್ರೆ ನೀವು ಒಳ್ಳೆ ಅಂತ ಸಫಿಸೆಂಟ್ ಒಂದು ಕಾಮನ್ ಬೆಡ್ರೂಮ್ ಬಂದಿದ್ದು ನಿಂತ್ಕೊಂತೀರ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು 10 ಫೀಟ್ ನಿಮ್ಗೆ ಅಗಲು ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ 12 ಫೀಟ್ ಸಿಗ್ತಾ ಇದೆ. ನೋಡಿ, ಎಂಥ ಒಳ್ಳೆ ಅಂತ ನಿಮಗೊಂದು ಇಲ್ಲೇ ಕಾಮನ್ ಬೆಡ್ರೂಮ್ ಕೂಡ ಸಿಗ್ತಾ ಇದೆ. ಇದರಲ್ಲಿ ಕೂಡ ನೀವು ಕಿಂಗ್ ಸೈಜ್ ಬೆಡ್ರೂಮ್ ಮಾಡ್ಕೋಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಕಬೋರ್ಡ್ಸ್ ಮಾಡ್ಬೋದು, ಪ್ರತಿಯೊಂದು ನಿಮ್ಮ ಫರ್ನಿಚರ್ನು ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಈಗಿನ ಜನ್ರೇಷನಲ್ಲಿ ಸಣ್ಣದಿರಲಿ ದೊಡ್ಡದಿರಲಿ ರೂಮ್ಗಳು ನಿಮ್ಗೆ ವಾರ್ಡ್ರೂಪ್ ಅದು ಫರ್ನಿಚರ್ಸ್ನು ತುಂಬಾ ರಿಕ್ವೈರ್ಮೆಂಟ್ ಇರುತ್ತೆ. ಅದೇ ಕಾರಣ ನಿಂತ ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ನೀವು ಇದು ತೊಗೊಂಡು ನೀವು ಕನ್ಸ್ಟ್ರಕ್ಷನ್ ಚಾಲೂ ಮಾಡೋದು ಕೂಡ ನೀವು ಆರಾಮಾಗಿ ಇಲ್ಲಿ ಫರ್ನಿಚರ್ಸ್ ಕೂಡ ಈ ಪ್ಲ್ಯಾನಿಂದ ತೊಗೊಂಡು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾಮನ್ ಬೆಡ್ರೂಮ್ದು ಹೊರಗೆ ಬರ್ತೀರಾ, ಹೊರಗೆ ಬಂದ್ಕೊಳ್ಳಿ ನೀವು ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜಿಂದ ಮತ್ತು ನೀವು ಡೈನಿಂಗ್ ಬರ್ತೀರಾ ಸ್ನೇಹಿತರೆ. ಇದು ನಮ್ಮ ಡೈನಿಂಗ್, ಪೂಜಾ ರೂಮ್, ಸ್ಟೋರ್ ರೂಮ್ ಪ್ರತಿಯೊಂದು ಕೂಡ ನಿಮ್ಗೆ ಇದರಲ್ಲಿ ಸಫಿಸೆಂಟ್ ಅಂತ ಸಿಗುತ್ತೆ. 30x40ಯಲ್ಲಿ ಅದು ಈಸ್ಟ್ ಫೇಸಿಂಗ್ ಸ್ನೇಹಿತರೆ. ಟೋಟಲಾಗಿ ವಾಸ್ತು ಪ್ರಕಾರ ಸಿಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನಿಂದ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನೆ ಹಿಂದ್ಗಡೆ ಅಂದರೆ ಸೆಟಪ್ ಏನು ಯುಟಿಲಿಟಿ ಇದೆ ಅದು ಬಾಜು ನಾವು ಹಿಂದ್ಗಡೆ ನಿಮಗೆ ಡ್ರೈನೇಜ್ ಕಲೆಕ್ಷನಲ್ಲಿ ವಾಟರ್ ಕಲೆಕ್ಷನ್ ಆಗಿ ಅಂತ ಇಲ್ಲಿ 2 ಫೀಟ್ ಬಿಟ್ಟಿದ್ದೇವೆ. ಹಾಗೆ ನೋಡಿ ಸ್ನೇಹಿತರೆ, ರೈಟ್ ಆಯಿತು ಲೆಫ್ಟ್ ಆಯಿತು, ನಿಮಗೆ ಪ್ರತಿಯೊಂದು ಕೂಡ ಸೆಟಪ್ ಬ್ಯಾಕ್ ಕೂಡ 2-2 ಫೀಟ್ಸ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ಇದು 30x40 east facing plot, ಅದು ಪೂರ್ವಕ್ಕೆ ಮುಖ ಮಾಡಿದಂಥ ಪ್ಲ್ಯಾನ್ ಸ್ನೇಹಿತರೆ. ಇದು ಟೋಟಲ್ ನಿಮಗೆ ವಾಸ್ತು ಪ್ರಕಾರ ಸಿಗುತ್ತೆ. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ಇನ್ನು ಮತ್ತೊಂದು ವಿಡಿಯೋಗೆ ಮತ್ತೆ ಜಲ್ದಿ ಸಿಗೋಣ ಸ್ನೇಹಿತರೆ. Thank you so much.